ಕೊಟ್ಟ ಮೇಲೆ ಒಂದು ವರ್ಷಕ್ಕೆ ಈಗ ಊಟದ ಸ್ವಲ್ಪ.
ಮಲ್ಕ್ಸ್ ಮಮ್ಮಿ. ಮುಗ್ದೋಯ್ತಲ್ಲ, ಮುಗ್ದೋಯ್ತು, ಮುಗೀತು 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 ಮುಗೀತು.
ಮುಗೀತು.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಅಂತ ನಾನು ಕೇಳಲ್ಲ, ಏಕೆಂದರೆ ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿಲ್ಲದೆ ಇರೋರು ಇನ್ನು ಮುಂದೆ ಚೆನ್ನಾಗಿರಿ. ಶ್ರೀಕೃಷ್ಣ ಪರಮಾತ್ಮ ಹೇಳಿಲ್ವಾ ಈ ಸಮಯ ಕಳೆದು ಹೋಗುತ್ತದೆ ಅಂತ. ಹಾಗೆ ಕಷ್ಟ ಮನುಷ್ಯಗೆ ಬರುತ್ತೆ, ಮರಕ್ಕೆ ಬರುತ್ತಾ ಅಂತ ಹೇಳ್ತಾ welcome back to my YouTube channel. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆ್ಯಂಡ್ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಮಾಡಿ ಆ್ಯಂಡ್ ಸಜೆಷನ್ಸ್ ಕೊಡಿ. ಇವಾಗ ಟೈಮ್ ಬಂದು 8:15. ನಾವಿವತ್ತಿಷ್ಟು ಬೇಗ ಎದ್ಬಿಟ್ಟಿದ್ವಿ. ಯಾಕೆ ಅಂತಂದರೆ ಹಾಸ್ಪಿಟಲ್ಗೆ ಹೋಗಬೇಕು. ನಿಮಗಿದು ಬೇಗ ಅನಿಸ್ತಾ ಇಲ್ಲ, ಲೇಟ್ ಅನಿಸ್ಬೋದು, ಬಟ್ ನಮಗೆ ಬೇಗ. ಯಾಕೆಂದರೆ ನಾನು ಪುಟಾಣಿ ಮಲ್ಕೊಳ್ಳೋದೆ ರಾತ್ರಿ 12 ಗಂಟೆ, ನಾನು ಅವಳನ್ನು ಮಲಗಿಸಿ ಮಲಗೋದೆ 1 ಗಂಟೆ. ಹಾಗಾಗಿ ನಾವು ದಿನ ಎದ್ದೇಳ್ತಾ ಇದ್ದಿದ್ದು 9:30. ಸೊ ಇವತ್ತು ಅವಳಿಗೆ Vaccine ಇದೆ, ಹಾಗಾಗಿ Vaccine ಹಾಕ್ಸೋಕೆ ಹೋಗೋಕ್ಕೆ ಬೇಗ ಎದ್ದಿದ್ದೀವಿ. ಬೇಗ ಬೇಗ ರೆಡಿಯಾಗಿ ಮತ್ತೆ ಸಿಗ್ತೀನಿ. ಎದ್ರು ಮೇಡಮ್ಮು, ಚಿನ್ನ ಕುಟ್ಟಿ ಎದ್ದೇಳ್ತು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಬಂಗಾರ, good morning, hi, good morning ಚಿನ್ನಮ್ಮ. ಅಮ್ಮ ಅಮ್ಮ good morning, I love you. ಜಾಣೆ ಎದ್ದೇಳು, ರೆಡಿ ಆಗೋಣ, ಹಾಸ್ಪಿಟಲ್ ಹೋಗೋಣ. ಇವಾಗ ಚುಚ್ಚಿ ಮಾಡ್ತಾರೆ ನಿಂಗೆ ಇವತ್ತು. ಹಾಂ, ಚಲೋ ಚಲೋ ಚಲೋ, ಎದ್ದೇಳು ಎದ್ದೇಳು, ಎದ್ದೇಳ್ಬೇಕು, ಬೇಗ ಎದ್ದೇಳ್ಬೇಕು. ಈಗ ನಿನ್ನ ಮಮ್ಮು ತಿನ್ಬೇಕು, ನಿನ್ನ ರೆಡಿ ಮಾಡಬೇಕು. ಎದ್ದೇಳು, ಆ ಕಡೆ ಆ ಕಡೆ ಆ ಕಡೆ ರೋಲಾಗಿ ಎದ್ದೇಳು, ಎದ್ದೇಳು. ಆಗಾಗು, ಬೇಗ ಆಗು ಚಿನ್ನಮ್ಮ ಪ್ಲೀಸ್. ಆ ಕಡೆ ಆ ಕಡೆ ಕಂದಮ್ಮ, ಈ ಕಡೆ ಅಲ್ಲ ಚಿನ್ನ, ಈ ಕಡೆ ಅಲ್ಲ ಚಿನ್ನ, ಆ ಕಡೆ ಆ ಕಡೆ ಪ್ಲೀಸ್. ನೋ, ಏಯ್ ಕಳ್ಳಿ, ಎದ್ದೇಳು, ಆ ಕಡೆ ರೋಲಾಗಿ ಎದ್ದೇಳು. ಎದ್ದೇಳೆ ಬೇಗ, ಎದ್ದೇಳೆ ಲೈ, ಎದ್ದೇಳೆ ಲೈ, ಎದ್ದೇಳು ಚಿನ್ನಮ್ಮ ಬೇಗ, ಲೇಟ್ ಆಗುತ್ತೆ, ಎದ್ದೇಳು, ಹೋಗೋಣ ಬೇಗ, ಎದ್ದೇಳು. Yes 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 yes, good morning. ಓ, ನಿದ್ದೆ ಸಾಕಾಗ್ತಲ್ವಾ, ಬೇಗ ಎದ್ದೇಳಿಸ್ಬಿಟ್ನಾ? ಆಯ್ತು ಆಯ್ತು, ಎದ್ದೇಳು, ಬಾ ಬಾ, ಹಿಂದೆ ಹಿಂದೆ ಗೋಡೆ ಹೊಡ್ಸ್ಕೊಂತೀಯ, ಬಾ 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 ಬಾ. ಕೊಕ್ಕೋ ನೋಡಕ್ ಹೋಗೋಣ? ಏ ಕೊಕ್ಕೋ, ಹಾಯ್ ಕೊಕ್ಕೋ, ಕೊಕ್ಕೋಸ್. ಓಹೋಹೋ ಕಳ್ಳ, ಏನ್ ಬೆಳಗ್ಗೆ ಸರಿಯಾಗಿ ಕೆಲಸ ಕೊಟ್ಟವ್ರ? ಮಾಡು ಮಾಡು.
ಹೇ ಕೊಕ್ಕೋ ಕೊಕ್ಕೋ ಕೊಕ್ಕೋ, ಈ ಕಡೆ ಒಂದು ಸ್ವಲ್ಪ ಕೊಕ್ಕೋ ಅದೇ, ಬಾ ನೋಡ್ಕೊಂಬರೋಣ. ಅಮ್ಮೂ ಇಲ್ಲಿ ವಾ ಬಂತ ಕೊಕ್ಕೋ. ಹೇ ಕೊಕ್ಕೋ ಅನು ಹಿಡ್ಕೊಂತ್ಯಾ? ಕಚ್ಬಿಡುತ್ತೆ, ಬೇಡ ಮಗನೆ, ಬೇಡ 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 ಬೇಡ. ಮೊಟ್ಟೆ ಇಟ್ಟಿದೆ ನೋಡೋಣ.
ಜಿಮ್ಮಿ.
ಜಿಮ್ಮಿ ಪಾಪ ಅವನು.
ಜಿಮ್ಮಿ.
ಲೋ ಜಿಮ್ಮಣ್ಣ, ವಯಸ್ಸಾಗೋಯ್ತು ಅನ್ಕೆಲಿ ಇನ್ನೇನು ಆಗಲ್ಲ.
ವಯಸ್ಸಾಗೋಯ್ತು ಜಿಮ್ಮಿಗೆ. ವಯಸ್ಸಾಯ್ತು ವಯಸ್ಸಾಯ್ತು.
ಅಂಬಿ ನಿಂಗೆ ವಯಸ್ಸಾಯ್ತು, ಹಂಗೆ ಜಿಮ್ಮಿ ನಿಂಗೆ ವಯಸ್ಸಾಯ್ತು. ಬಾಯ್ ಬಾಯ್. ನಮ್ಮ ಪುಟಾಣಿಗೆ ರಾಗಿ ಸರಿ ಮಾಡಿಸಿ ತಿನ್ನಿಸಿ ಬೇಗ ಬೇಗ ರೆಡಿಯಾಗಿ ಹೋಗ್ಬೇಕು. ಅವಳಿಗೆ ಸ್ನಾನ ಮಾಡ್ಸಲ್ವಾ?
ಅಲ್ಲಿ.
ಮೂತಿ ನೋಡು, ಮೂತಿ. ಭೀಮಾ ಭೀಮಾ ತಗೋ ಭೀಮಾ. ಎಸ್, ಹಾಂ ತಗೋ. ಆಫ್ ಮಾಡ್ತೀನಿ ಅಲ್ಲಿ, ಸಾಕು. ನಾಯಿ ಕಣ್ಣು ನರಿ ಕಣ್ಣು ಮಾಡೋಣ. ನಾಯಿ ಕಣ್ಣು ನರಿ ಕಣ್ಣು ಹಣ್ಣೆ ಕಣ್ಣು ಉಂಡೆ ಕಣ್ಣು ಅತ್ತೆ ಕಣ್ಣು ಬಸ್ರಿ ಕಣ್ಣು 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 ರಾಗನೆ ಕಣ್ಣು ಹುಡುಗನೆ ಕಣ್ಣು ಸಿರ್ಗನೆ ಕಣ್ಣು. ಯಾರು ಕೆಟ್ಟ ದೃಷ್ಟಿನೂ ನನ್ನ ಪಾಪ ಮೇಲೆ ಬೀಳ್ದೆ ಇರ್ಲಪ್ಪ. ಯಾರು ಕೆಟ್ಟ ದೃಷ್ಟಿನೂ ನಮ್ಮ ಪಾಪ ಊಟದ ಮೇಲೆ ಬೀಳ್ದೆ ಇರ್ಲಪ್ಪ. ತು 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 ತು. ಟೋನರ್ ಹಚ್ಕೊಂತ ಇದ್ದೀನಿ. ನನ್ನ ಮಗಳು ಮಿನಿ ಫ್ಯಾನ್, ನನ್ನ ಫೇಸ್ ಡ್ರೈ ಮಾಡೋಕ್ಕೆ ಯೂಸ್ ಆಗುತ್ತೆ. ಮಾಯ್ಶ್ಚರೈಸರ್ ಏನು ಹಚ್ತಾ ಇಲ್ಲ, ಡೈರೆಕ್ಟ್ ಟೋನರ್ ಆದಮೇಲೆ ಸನ್ಸ್ಕ್ರೀನ್ ಹಚ್ಕೊತಾ ಇದ್ದೀನಿ. ಹಾಯ್ ಹಾಯ್ ಮಾಡು, ಹಾಯ್. ಆಯಿತು, ರೆಡಿಯಾಗಿದ್ದು ಇವಾಗ ಹೊರಡಬೇಕು ನಾವು. 10:30ಗೆ ಅಪಾಯಿಂಟ್ಮೆಂಟ್ ತಗೊಂಡು 10:15 ಆಯಿತು, ಇನ್ನೂ ಇಲ್ಲೇ ಇದ್ದೀವಿ. ಹೋಗ್ಬೇಕು ಬೇಗ ಬೇಗ. ಇವಳಿಂದ ಲೇಟ್ ಆಯಿತು, ಇವಳಿಂದ ಇವಳಿಂದ ಇವಳಿಂದ. ಹಾಯ್ ಮಾಡು, ಹಾಯ್ ಹಾಯ್ ಹಾಯ್. ಹೌದು, ಟೈಮ್ ಬಂದು 11 o'clock. ನಾನು ಅಪಾಯಿಂಟ್ಮೆಂಟ್ ತಗೊಂಡಿದ್ದು 10:30, ಬಟ್ ಅರ್ಧ ಗಂಟೆ ಲೇಟಾಗಿ ಹೊರಟಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಲೇಟಾಗಿ Vaccine ತೊಗೊಬೇಕಾಗುತ್ತೆ. ಇವಾಗ ಹೋದ್ರೇ ವೆಯ್ಟ್ ಮಾಡಬೇಕು.
ಮೊಕ್ಕಮನೆ ಮೊಕ್ಕಮನೆ.
ಮನೆಗೆ ಬಂದ ಅಷ್ಟರಲ್ಲಿ ಎಷ್ಟು ಬರುತ್ತೋ ಗೊತ್ತಿಲ್ಲ, ನೋಡೋಣ. ನಮ್ಮ ಊರ ಹತ್ರ ಸಿಗೋ ಫೇಮಸ್ ಕೆರೆ ವರುಣ ಕೆರೆ. ಅಮ್ಮೋ, ಇಲ್ಲಿ ನೋಡಲ್ಲಿ ಕೆರೆ, ಅಲ್ಲಿ ನೋಡಲ್ಲೇ ಬೋಟಿಂಗು ಎಲ್ಲ ಮಾಡ್ತಾರೆ ನೋಡಲ್ಲಿ, ಎಲ್ಲ ನಿಲ್ಸೋರು ನೋಡಲ್ಲಿ. Hi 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 Ammu.
Hospital ಹತ್ರ ಬಂದ್ವಿ, ಆಲ್ರೆಡಿ ತುಂಬ ಲೇಟಾಗಿತ್ತು. ನೋಡ್ಬೇಕು ಜನ ಇದ್ದಾರಾ ಇಲ್ವಾ ಅಂತ.
ವೆಯ್ಟ್ ಚೆಕ್ ಮಾಡ್ಬೇಕು, ಎದ್ದೇಳಿಸ್ಬೇಕು ಅವಳನ್ನ. ಏಯ್ ಕುಟಿ ಚಿನ್ನಮ್ಮ, ಎದ್ದೇಳು ಕಂದ. ಓ ಟಾಚಿ ತಾಚಿ ತಾಚಿ ರೊಡ್ಡಾಗ್ಬಿಟ್ಟಿದ್ದಾಳೆ ಚಿನ್ನಮ್ಮ. ವೆಯ್ಟ್ ಚೆಕ್ ಮಾಡ್ಬೇಕಂದ, ಚುಚ್ಚಿ ಮಾಡ್ತಾರೆ ಈಗ. ಎದ್ದೇಳು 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 ಎದ್ದೇಳು. No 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 sleep, no sleep. ಎದ್ದೇಳು, ಮಲ್ಕೊಂತವಳೆ.
ಇದಾರು ನಾನು ಹೇಳ್ತೀನಿ.
ಇಲ್ಲ ಇಲ್ಲ, ಬಿಡಲ್ಲ
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಲೋ ಹಲೋ, ಇಲ್ಲಿ ಇಲ್ಲಿ.
Straight straight.
ಆಯ್ತು ಆಯ್ತು, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇಸ್ಕೋ ಅಲ್ಲಿ, ಇಸ್ಕೋ ನೋಡಲ್ಲಿ, ಅಲ್ಲಿ ಕೊಡ್ತಾ ಇದಾರೆ ನೋಡು.
Finish finish.
ಅವಳು ನಿದ್ದೆಯಿಂದ ಎದ್ಬಿಟ್ಟು ಗಾಬರಿ ಆಗ್ಬಿಟ್ಟಿದ್ದಾಳೆ.
ಯಾಕೆ ಅಳುದು? ಆಯ್ತು ಆಯ್ತು.
Done done done.
ಇಲ್ಲಮ್ಮ.
71.
ಇಲ್ಲಮ್ಮ.
ಇಲ್ಲಿ ಇಲ್ಲಿ, ಆಯ್ತು ಆಯ್ತು.
ಅಮ್ಮ, ಇಲ್ಲಿ ಲೈಟ್ ಆಫ್, ಲೈಟ್ ಆನ್ ಮಾಡೋಣ. Off on off on.
ನೋಡಿ ಲೈಟ್.
Super dance ಮಾಡ್ಬಿಡವ. Dance dance dance.
ಇಲ್ಲಿ ನೋಡಿ. ಬೇಕಾ?
ಹೇಳಿ ನಂಬರ್ 944.
ಇಲ್ಲಿ ನೀವು ನಿಂತ್ಕೊಳ್ಳಿ, ಮೈನಸ್ ಮಾಡ್ಕೊಳ್ಳಿ. ಅಲ್ಲಿ ಅಲ್ಲಿ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ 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 ನೋಡಿ, ಇಲ್ಲಿ ನೋಡಿ.
ಇಸ್ಕೋ, ಇಸ್ಕೋ. ಇಲ್ಲಿ ಅಮ್ಮ. ಹಾ, ತಗೋ ತಗೋ ತಗೋ. ಓಹೋ ಹೋ ಹೋ.
8142. ಆಯ್ತು ಆಯ್ತು, ಬಾಯ್ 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 ಬಾಯ್.
ಅಳ್ಬಾರ್ದು ಚಿನ್ನಮ್ಮ. ಇಲ್ಲಮ್ಮ, ಯಾಕಮ್ಮ?
ಯಾವತ್ತೂ ಅಳದೇ ಇರೋ ನನ್ನ ಪುಟಾಣಿ ಯಾವತ್ತೂ ತುಂಬ ಅಳ್ತಾಯಿದ್ಲು. ಜಸ್ಟ್ ವೆಯ್ಟ್ ಚೆಕ್ ಮಾಡೋಕ್ಕೂ ಅವಳು ಅಲ್ಲಿ ಮಲ್ಕೊತಾ ಇರಲಿಲ್ಲ. ಅವಳಿವಾಗ ಸ್ವಲ್ಪ ದೊಡ್ಡವಳಾಗ್ತಾ ಇರೋದ್ರಿಂದ ಅವಳಿಗೆ ಗೊತ್ತಾಗ್ತಿದೆ ಅನಿಸುತ್ತೆ, ನಮ್ಮಮ್ಮ ನನ್ನನ್ನು ಬಿಟ್ಟು ಎಲ್ಲೋ ಹೋಗ್ಬಿಡ್ತಾಳೆ ಇಲ್ಲಿ ಅಂತ ಅನ್ನೋ ಭಯಕ್ಕೆ ಅವಳು ಅಳ್ತಾ ಇದ್ಲು ಅನಿಸುತ್ತೆ. ಸೊ ಅವಳನ್ನು ಸಮಾಧಾನ ಮಾಡ್ತಾ ಅಲ್ಲೇ ಆಟ ಆಡಿಸ್ತಾ ಇದ್ದೆ. ಸದ್ಯ ಯಾರೂ ಜಾಸ್ತಿ ಜನ ಇರಲಿಲ್ಲ, ನಾವು ಒಬ್ಬರೇ ಇದ್ದಿದ್ದು. ಸೊ ಬೇಗ Vaccine ತೊಗೊಂಡು Vaccine ಹಾಕ್ಸೋಣ ಅಂತ ಹೋದ್ವಿ. ಸ್ವಲ್ಪ ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾಯಿದ್ರು, ಏನು Vaccine ಅದು, ಏನಕ್ಕೆ ಕೊಡ್ಸೋದು, ಎಷ್ಟು ಮಂತಿಗೆ ಕೊಡ್ಸೋದು ಅಂತ. ನಾನು ಸ್ವಲ್ಪ ಜನಕ್ಕೆ ಅಲ್ಲೇ ಮೆಸೇಜಲ್ಲೇ ರಿಪ್ಲೈ ಕೊಟ್ಟಿದ್ದೀನಿ. ಇನ್ನೂ ಪೂರ್ತಿಯಾಗಿ ಅಪ್ಡೇಟ್ ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ.
ಕೊಟ್ಟ ಮೇಲೆ ಒಂದು ವರ್ಷಕ್ಕೆ. ಈಗ ಊಟದ್ರಲ್ಲಿ ಸ್ವಲ್ಪ
ಮಲ್ಕ್ಸ್ ಮಮ್ಮಿ.
ನೋಡು.
ಇಲ್ಲಿ ತಗೋ.
ಅಮ್ಮ ಈ ಕಡೆ ಇದ್ದಾರೆ ನೋಡು.
ಅಮ್ಮ ನೋಡು, ಅಮ್ಮ ಏನು ಮಾಡ್ತಿದ್ದಾರೆ? ಅಮ್ಮ ಎಲ್ಲಿ?
ಇಲ್ಲಿ ಅಮ್ಮ ಇಲ್ಲಿ ತಗೋ. ಹಾ, ಇದು ತಗೊಂತ್ಯಾ? ಯಾರ್ದಿದು? ಇದು ಅಮ್ಮದು, ತಗೋ. ಇಲ್ಲಿ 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 ಕಾರ್ಡ್ಸ್ ಕಾರ್ಡ್ಸ್ ಕಾರ್ಡ್ಸ್. ವಾವ್, ಎಷ್ಟು ಚೆನ್ನಾಗಿದೆ. ನೋ, ಅಳ್ಬೇಡ ಅಳ್ಬೇಡ ಕಂದಮ್ಮ, ಯಾಕೆ ಅಳ್ತಾ ಇದೀಯಾ?
ಆಯ್ತು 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 ನೋಡು.
ಇಲ್ಲಿ ತಗೋ, ಇಲ್ಲಿ ತಗೋ. ದೊಡ್ಡ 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 ದೊಡ್ಡ. ಮುಗ್ದೋಯ್ತಲ್ಲ, ಮುಗ್ದೋಯ್ತು, ಮುಗೀತು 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 ಮುಗೀತು.
ಮುಗೀತು.
ಆಗೋಯ್ತು. ಯಾಕೆ ಅಳ್ತಿದ್ಯಾ ಕಂದ? ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಆಗೋಯ್ತು. ಬಾ ಮನೆ. ಇಲ್ಲಿ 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 ಹತ್ಬಿಟ್ಲು ಅಮ್ಮು.
ಏ ಯಾರಿದು? ಅಮ್ಮ ಅಳ್ತಾ ಇರೋದು.
ಅಯ್ಯಯ್ಯೋ, ಹತ್ಬಿಟ್ಲು ಅಮ್ಮು. ಇಲ್ಲ ಇಲ್ಲ ಇಲ್ಲ, ಓಹೋ, ತಪ್ಕೊಳ್ಳೋದು ನೋಡು.
ಲಾಸ್ಟ್ ಟೈಮ್ ಕೊಡ್ಸಿರೋ Vaccine ಆ್ಯಂಡ್ ಇವಾಗ ಕೊಡ್ಸಿರೋ Vaccine ಕಂಪ್ಲೀಟ್ಲಿ ಪೇಯ್ನ್ಲೆಸ್. ಆದರೂ ನನ್ನ ಪುಟಾಣಿ ಸ್ವಲ್ಪ ಅತ್ತು ಬಿಟ್ಲು. ಯಾಕೆಂದರೆ ಈ ಸಲ 2 Vaccine ಇತ್ತು. ಅವಳಿಗೆ ಪೇಯ್ನ್ ಆಗಿ ಅತ್ಲೋ ಅಥವಾ ಭಯದಿಂದ ಅತ್ಲೋ ನಂಗೆ ಗೊತ್ತಾಗಲಿಲ್ಲ. ಆ್ಯಂಡ್ ಫೈನಲಿ ಅವಳಿಗೆ Vaccine ಕೊಡಿಸ್ಕೊಂಡು ಅವಳು ಸಮಾಧಾನ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ.
ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 2:30 ಆಗಿತ್ತು. ಸೊ ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತದೆ. ನಮ್ಮಪ್ಪ ಊಟ ತಿನ್ಸು ಅಂದರೆ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಮನೆಗೆ ಡೈರೆಕ್ಟಾಗಿ ಕರ್ಕೊಂಬಂದರು. ಸೊ ಇವಾಗ ಮ್ಯಾಗಿ ಮಾಡ್ತಾಯಿದ್ದೀನಿ. ಮ್ಯಾಗಿ ಮಾಡಿ ತಿನ್ನೋಣ ಬನ್ನಿ. ಮ್ಯಾಗಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆಯಿಲ್
ಅಲ್ಲೇ ಬಿಸಿಲಿ ತೊಳೆದ್ಬಿಟ್ಟು ಆಮೇಲೆ ನೀರು ಸುಸಿ ಒಳಕ ಖಾರ ನಲ್ಲಿ ನೀರು ಬರ್ತಾವಲ್ಲ.
ಎಷ್ಟು ಸಾಕು, ಆಯಿಲ್ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ಆಯಿಲ್. ಫೈನಲ್ ಟಚ್ ಕೊತ್ತಂಬರಿ ನಮ್ಮ ಮ್ಯಾಗಿ ರೆಡಿ. ಬಿಸಿ ಬಿಸಿ.
ಎಲ್ಲ ಒಂದ್ ದಿವಸ ಊಟ 3 ತಿಂಗಳಾಗ. ಅಂತ ಸಂದರ್ಭ ತಿಂಗಳು ಹೋಗೋದು ಸಾಲ.
ನಾನು ಯಾವಾಗಲೇ ಮ್ಯಾಗಿ ಮಾಡೋಕ್ಕೋದ್ರು ಜಾಸ್ತಿ ಉಪ್ಪು ಹಾಕ್ತಿದ್ದೆ, ಇಲ್ಲಾಂದರೆ ಜಾಸ್ತಿ ನೀರು ಹಾಕ್ಬಿಡ್ತಾಯಿದ್ದೆ.
ಈ ತಿಂಗಳು ಹೋದ್ರೆ ಮತ್ತೆ ಹೋಗೋ ಸಾಲ.
ಇವತ್ತು ಪರ್ಫೆಕ್ಟಾಗಿ ಮಾಡಿದ್ದೀನಿ.
ಮುಂದಿನ ತಿಂಗಳಲ್ಲಿ 11 ಹೋಗೋ ಸಾಲ.
ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಆ್ಯಂಡ್ ನಮ್ಮಂಥ ಹೊಸ ಪ್ರತಿಭೆಗಳನ್ನ ಬೆಳೆಸಿ guys, please guys. Okay, thank you. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.